ತುಂಬ ದಿವಸದಿಂದ ಗಾಡಿ ತಗೊಬೇಕು, ಕಾರ್ ತಗೊಬೇಕಂತ ತುಂಬ ಪ್ರಯತ್ನ ಮಾಡ್ತಾಯಿದ್ರಿ. ನಮ್ಮ ಹತ್ರ ದುಡ್ಡೈತೆ, ಬಟ್ ಆದರೂ ನಮ್ಮ ಕೈಲಿ ಗಾಡಿ ತಗೊಳಕ್ಕೆ ಆಗ್ತಾನೇ ಇಲ್ಲ. ಸೊ ಅವಾಗ ಏನು ಮಾಡಬೇಕಂದ್ರೆ, ಪ್ರತಿ ತಿಂಗಳು ಆಯಿತಾ, ಎಲ್ಲರ ಮನೇಲಿ ಕ್ಯಾಲೆಂಡರ್ ಇರುತ್ತೆ. ಸೊ ಕ್ಯಾಲೆಂಡ್ರಲ್ಲಿ ನೀವು ನೋಡ್ಕೊಬೋದು ನಾನು ಏನು ಹೇಳ್ತೀನಂತ. ಸಪೋಸ್ ನಿಮ್ಮ ಮನೆ ಕ್ಯಾಲೆಂಡ್ರ್ ಇಲ್ಲಾಂದರೆ ಕ್ಯಾಲೆಂಡ್ರು ಆ್ಯಪ್ ಇತ್ತು ಡೌನ್ಲೋಡ್ ಮಾಡ್ಕೊಳ್ಳಿ. ಏನು ಮಾಡ್ತೀರಂದರೆ, ಪ್ರತಿ ತಿಂಗಳು ಮೃಗಶಿರ ನಕ್ಷತ್ರ, ಚಿತ್ತ ನಕ್ಷತ್ರ, ಧನಿಷ್ಠ ನಕ್ಷತ್ರ, ಅರ್ಥ ಆಯ್ತಾ? ಪ್ರತಿ ತಿಂಗಳು ಮೃಗಶಿರ ನಕ್ಷತ್ರ, ಚಿತ್ತ ನಕ್ಷತ್ರ, ಧನಿಷ್ಠ ನಕ್ಷತ್ರ, ಈ ಮೂರು ನಕ್ಷತ್ರ ದಿವಸ ನೀವು ಯಾವ ಗಾಡಿ ಯಾವ ಕಾರ್ ತಗೊಬೇಕು ಅನ್ಕೊಂಡಿದ್ದೀರೋ, ಸೊ ನೀವು ಶೋರೂಮ್ ಹತ್ರಕ್ಕೆ ಹೋಗ್ಬಿಟ್ಟು ಒಂದು ಅಡ್ವಾನ್ಸ್ ಟೋಕನ್ ಅಮೌಂಟ್ ಹಾಕ್ಬಿಟ್ಟು ಬನ್ನಿ. ಟೋಕನ್ ಅಮೌಂಟ್ ಎಷ್ಟನಾಗಿರ್ಬೋದು, ಸಾವಿರ ರೂಪಾಯಿ ಆಗಿರ್ಬೋದು, ಎರಡು ಸಾವಿರ ಆಗಿರ್ಬೋದು, ಐದು ಸಾವಿರ ಆಗಿರ್ಬೋದು. ಸೊ ನೀವು ಯಾವ ಗಾಡಿ ತಗೊಬೇಕು, ಯಾವ ಕಾರ್ ತಗೊಬೇಕು ಅನ್ಕೊಂಡಿದ್ದೀರೋ, ಸೊ ಸೇಮ್ ಇದೇ ಚಿತ್ತ ನಕ್ಷತ್ರ, ಧನಿಷ್ಠ ನಕ್ಷತ್ರ, ಮೃಗಶಿರ ನಕ್ಷತ್ರ, ಈ ಮೂರು ನಕ್ಷತ್ರ ದಿವಸ ಹೋಗಿ ಶೋರೂಮ್ ಹತ್ರ ಹೋಗ್ಬಿಟ್ಟು ಒಂದು ಅಡ್ವಾನ್ಸ್ ಟೋಕನ್ ಅಮೌಂಟ್ ಹಾಕಿ ಬನ್ನಿ. ಸೊ ಈ ಹಾಕ್ಬಿಟ್ಟು ಬಂದು ಸ್ವಲ್ಪ ದಿವಸದಲ್ಲಿ ಇಲ್ಲ ಸ್ವಲ್ಪ ತಿಂಗಳಲ್ಲಿ ನೀವು ಯಾವ ಗಾಡಿ ತಗೊಬೇಕು ಅನ್ಕೊಂಡಿದ್ರೆ ನಿಮ್ಮ ಕನಸು ನನಸಾಗುತ್ತೆ, ನಿಮ್ಮ ಡ್ರೀಮ್ ಫುಲ್ಫಿಲ್ ಆಗುತ್ತೆ. ಸೊ ಅದೇ ಟೈಮ್ ಸಪೋಸ್ ನೀವೇನಾದರೂ ಗಾಡಿ ಕಾರು ಮನೆಗೆ ಎತ್ಕೊಂಬರಬೇಕು ಡೆಲಿವರಿ ಅಂದರೆ, ಸೇಮ್ ಇದೇ ಮೂರು ನಕ್ಷತ್ರ ದಿವಸ ಮಾತ್ರ ಟ್ರೈ ಮಾಡಿ, ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಸಕ್ಸಸ್ ಅನ್ನೋದು ಸಿಗುತ್ತೆ. ಈ ಥರ ಏನಾದರೂ ಏನಾದರೂ ಹೊಸ್ದಾಗಿ ಏನಾದ್ರು ತಿಳ್ಕೊಬೇಕಂದ್ರೆ ಮಿಸ್ ಮಾಡ್ದಿರ ಕಮೆಂಟ್ ಮಾಡಿ. ಆ್ಯಂಡ್ ನೀವು ಈ ನಕ್ಷತ್ರ ದಿವಸ ಗಾಡಿ ಕಾರು ತಕ್ಕೊಂಡಿದ್ದಾದ್ಮೇಲೆ ನನಗೆ ಕಮೆಂಟ್ ಮಾಡಿ, ನೀವು ಹೇಳ್ದಂಗೆ ಈ ನಕ್ಷತ್ರ ದಿವಸ ನಾನು ಟೋಕನ್ ಅಡ್ವಾನ್ಸ್ ಅಮೌಂಟ್ ಹಾಕ್ಬಿಟ್ಟು ಬಂದೆ, ನಾನು ಗಾಡಿ ತಕ್ಕೊಂಡು ಅಂದ್ಬಿಟ್ಟು ಕಮೆಂಟ್ ಮಾಡಿ. ಮಿಸ್ ಮಾಡ್ದಿರ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಶೇರ್ ಮಾಡಿ. ನಿಮ್ಮ ಜಾತಕ ಬಗ್ಗೆ, ಇಲ್ಲಾಂದರೆ ನೀವು ಯಾವಾಗ ಮನೆ ಕಟ್ತೀರಾ, ಯಾವಾಗ ವೆಹಿಕಲ್ ತಗೊತೀರಾ, ಯಾವಾಗ ಇದು ಮಾಡ್ತೀರಾ ಅಂತ ಏನಾದರೂ ತಿಳ್ಕೊಬೇಕು ನಿಮ್ಮ ಪರ್ಸ್ನಲ್ ರೀಡಿಂಗ ನಿಮ್ಮ ಜಾತಕ ಅಂದರೆ ಮಿಸ್ ಮಾಡ್ದಿರಾ ಕಮೆಂಟ್ ಮಾಡಿ. ನಾನು ವಾಟ್ಸಪ್ ನಂಬರ್ ಕೊಡ್ತೀನಿ, ಏನಾದ್ರು ಡೌಟ್ ಇದ್ದರೆ ಕೇಳ್ಬೋದು. Thank you, thank you so much.